ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಕೆಟ್ಟ ಕನಸುಗಳು ಬೀಳ್ತಿದ್ರೆ, ಯಾರಿಗೆಲ್ಲ ಕೆಟ್ಟ ಕನಸುಗಳು ಬೀಳ್ತಿರ್ತಾವೋ ಅವರಿಗೆ ಎರಡು ಕಲರಿಂದ ಅದನ್ನ ಪರಿಹಾರ ಮಾಡ್ಬೋದು. ಒಂದು ಬ್ಲ್ಯಾಕು ಮತ್ತೊಂದು ಪರ್ಪಲ್. ಇವೆರಡು ಕಲರಿಂದ ಆ ಕೆಟ್ಟ ಕನಸು ಬೀಳ್ತಾ ಇದ್ದನ್ನು, ರಾತ್ರಿ ಎಲ್ಲ ಕೆಟ್ಟ ಕನಸು ಬೀಳ್ತಾ ಇರ್ತವೆ, ಅದನ್ನು ಸಂಪೂರ್ಣವಾಗಿ ಗುಣ ಮಾಡ್ಬೋದು. ಫಸ್ಟ್ ಏನು ಮಾಡಬೇಕು ಅಂದ್ರೆ ನಿಮ್ಮ ಎರಡು ಕೈಯ ರಿಂಗ್ ಫಿಂಗರು ಮತ್ತು ಮಿಡ್ಲ್ ಫಿಂಗರ್ ಈ ತುದಿಗೆ ಬ್ಲಾಕ್ ಹಚ್ಬೇಕು ಫಸ್ಟ್. ಇಲ್ಲಿ ಈ ರೀತಿ ಫಸ್ಟ್ ಬ್ಲಾಕ್ ಹಚ್ಬೇಕು ಎರಡು ಕೈಗೂ. ಈ ರೀತಿ ಫಸ್ಟ್ ಬ್ಲಾಕ್ ಹಚ್ಬೇಕು. ಈ ರೀತಿ ಎರಡು ಕೈಯ ಮಧ್ಯ ಬೆರಳು ಮತ್ತು ಉಂಗುರದ ಬೆರಳು ತುದಿಗೆ ಈ ಥರ ಬ್ಲಾಕ್ ಹಚ್ಬೇಕು. ಅದ್ರ ಕೆಳಗಡೆನೆ ಪರ್ಪಲ್ ಕಲರಿಂದ ಶ್ರೀಮ್ ಅಂತ ಬರೀಬೇಕು. ಶ್ರೀಮ್ ಎರಡು ಕೈಗೂ ಅಷ್ಟೇ ಶ್ರೀಮ್ ಅಂತ ಬರೀಬೇಕು. ಈ ರೀತಿ ಶ್ರೀಮ್ ಅಂತ ಬರೀಬೇಕು. ಎರಡು ಕೈಯ ತುದಿಗೆ ಬ್ಲಾಕ್ ಹಚ್ಬೇಕು. ಅದ್ರ ಕೆಳಗೆ ಪರ್ಪಲ್ ಕಲರಿಂದ ಶ್ರೀಮ್ ಅಂತ ಬರೀಬೇಕು. ಈ ರೀತಿ ಬರಿತಾ ಬಂದರೆ ನಿಮ್ಮ ಕೆಟ್ಟ ಕನಸು ಬೀಳ್ತಾ ಇರೋದೆಲ್ಲ ಸಂಪೂರ್ಣವಾಗಿ ಸ್ಟಾಪ್ ಆಗುತ್ತೆ. ಇದು ಕಂಟಿನ್ಯೂ ಆಗಿ ಒಂದು ವಾರ ಮಾಡಿ. ಫಸ್ಟು ಬ್ಲಾಕ್ ಹಚ್ಚಿ, ಎರಡು ಕೈಯ ಮಧ್ಯ ಬೆರಳು ಮತ್ತು ಉಂಗುರ ಬೆರಳು ತುದಿಗೆ ಬ್ಲಾಕ್ ಹಚ್ಚಿ, ಅದ್ರ ಕೆಳಗಡೆ ಪರ್ಪಲ್ ಕಲರಿಂದ ಶ್ರೀಮ್ ಅಂತ ಬರೀಬೇಕು. ಎರಡು ಬೆಳಗು ಈ ಥರ, ಈ ಎರಡು ಬೆಳಗು ಬರೀಬೇಕು. ಈಗ ಎರಡು ಕೈಯಲ್ಲಿ ಎರಡು ಬೆಳಗು ಈ ಥರ ಬರಿತಾ ಬಂದರೆ ರಾತ್ರಿ ಕೆಟ್ಟ ಕನಸು ಅವೆಲ್ಲ ಕೆಟ್ಟ ಆಲೋಚನೆಗಳು, ಕೆಟ್ಟ ಕನಸುಗಳು ಬೀಳ್ತಾಯಿದ್ರೆ ಸಂಪೂರ್ಣವಾಗಿ ಒಂದು ವಾರದಲ್ಲೇ ಸ್ಟಾಪ್ ಆಗುತ್ತೆ. ಕೆಟ್ಟ ಕನಸು ರಾತ್ರಿ ಬೀಳ್ತಾ ಇರೋದೆಲ್ಲ ಸಂಪೂರ್ಣವಾಗಿ ಸ್ಟಾಪ್ ಆಗುತ್ತೆ. ಇವೆರಡು ಕಲರ್ ಹಚ್ಚೋದ್ರಿಂದ, ಈ ಶ್ರೀಮಂತ ಬರೆಯೋದ್ರಿಂದ ಅದೆಲ್ಲ ಸ್ಟಾಪ್ ಆಗುತ್ತೆ. ಇದು ಕಂಟಿನ್ಯೂ ಆಗಿ ಒಂದು ವಾರ ಮಾಡಿ, ಅದು ನಿಮ್ಮ ಸಂಪೂರ್ಣವಾಗಿ ಕೆಟ್ಟ ಕನಸು ಸಂಪೂರ್ಣವಾಗಿ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.